ಮದುಮಗ ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಬರೋದು ನೋಡಿದ್ರಾ? ಕರೆಕ್ಟ್ ಅಲ್ಲ? ಪಾಪ ಎಂಟ್ರೆನ್ಸ್ ಇಂದ ಸ್ಟೇಜ್ ತನಕ ಕುಂತದೇ ಕುಂತದು ಗಂಡು ಮತ್ತೆ ಹೆಣ್ಣು. ಇಲ್ಲಿಗೆ ಸ್ಟೇಜ್ ಹತ್ತುವಾಗ ಸ್ವಯ ಇಲ್ಲ. ಮತ್ತೆ ಅದೇ ಮೇಲೆ ಬಂದ ನಂತರ ಭಟ್ರು ಮಂತ್ರ ಮಾಡುವಾಗ ಅವರದ ವೈಫಿಗೆ ಮಾತ್ರ, ಖಾಲಿ ಭಟ್ರು ಮಾತ್ರ ವೈಫ್ ಮಾಡುದು. ಗಂಡು ಹೆಣ್ಣು ಇಷ್ಟೇ. ಇದ್ರ ಇಡಿಯಲ್ಲಿ ನಮ್ಮಂತ ಕಸಿನ್ ಅವರು ಇರ್ತಾರೆ, ಸ್ವಲ್ಪ ಓವರ್ ಕಾನ್ಫಿಡೆಂಟ್ ನನ್ನಾಗೆ. ಫಾಸ್ಟ್ ಫಾಸ್ಟ್ ಸ್ಟೆಪ್ ಮಾಡುದು ಡ್ಯಾನ್ಸ್ ಅಲ್ಲಿ, ಬೇಗ ಬೇಗ ಒಂದು ಆಗಿ ಮುಗಿಸಿ ಹೋಗ್ತೇನೆ, ಮತ್ತೆ ಕ್ಲಾಸ್ ಹೋಗ್ತೇನೆ ಹೋಗ್ತೇನೆ. ನಾನು ಕೂಡ ನಂದು ಕಸಿನ್ ಇನ್ನೊಬ್ಳು ಫಸ್ಟ್ ಸ್ಟೆಪ್ ಅಲ್ಲಿ ಇದ್ರೆ ನಾನು ನಾಲ್ಕನೇ ಸ್ಟೆಪ್ ಅಲ್ಲಿ ಇರ್ತೇನೆ. ಒಮ್ಮೆ ಮುಗಿಸ್ಬಿಡು ಅಲ್ಲ, ಮನೆಯಲ್ಲಿ ಪ್ರಾಕ್ಟೀಸ್ ಮಾಡುದು ವೇಸ್ಟೇ. ಅಂದ್ರೆ ಎಷ್ಟೋ ಪ್ರಾಕ್ಟೀಸ್ ಮಾಡಿದ್ರೆ ಸಹ ನೋಡಿ, ಈ ಡೊಂಪ ಡ್ಯಾನ್ಸ್ ಅಲ್ಲಿ ಎಲ್ಲ ಹೇಗೆ ಸ್ಟೇಜ್ ಎಲ್ಲ ಹಾಕಿ ಸಂಗೀತದಲ್ಲೆಲ್ಲ ಸೀದಾ ಸ್ಟೇಜ್ಗೆ ಬಂದಂತ ಸ್ಟೆಪ್ ಮರೆಯುವುದು. ಮತ್ತು ಕೆಲವರಿದ್ದಾರೆ ಚಾಪ್ಟರ್ ಹೇಗೆ ಅಂತ ಹೇಳಿದ್ರೆ ಬೇಕು ಅಂತ ಮರೆಯುವುದು. ಅಂದ್ರೆ ಅವರಿಗೆ ಗೊತ್ತುಂಟು, ಈ ನೋಡಿ ಕ್ರಿಕೆಟ್ ಮ್ಯಾಚ್ ಅಲ್ಲಿ ಎಲ್ಲ ನೋಡಿ ಅಂತೆ ಹುಡುಗಿಯರೆಲ್ಲ ಚಿಯರ್ ಮಾಡುವಾಗ ಹೀಗೆಲ್ಲ ಮಾಡೋದು, ಕ್ಯಾಮ್ರಾಮನ್ ಅಲ್ಲಿಗೆ ಫೋಕಸ್ ಮಾಡ್ತಾರಲ್ಲ, ಹಾಗೆ ಹುಡುಗಿಯರು ಸಂಗೀತದಲ್ಲಿ ಸಹ ಮರೆಯುವುದು ಬೇಕಾದಷ್ಟು. ಸೊ that cameraman ಇವರನ್ನು ಫೋಕಸ್ ಮಾಡಬೇಕು, that's all intention ಅಲ್ವಾ? ಅದೇ ರೀತಿ ಈಗ ನಮ್ಮ ಈ ಕಾರ್ಯಕ್ರಮದಲ್ಲೂ ಕೂಡ ಪುಟ್ ಪುಟಾಣಿ ಎರಡು ಬ್ಯೂಟಿಫುಲ್ ಮಕ್ಕಳು ಬರ್ತಿದ್ದಾರೆ ನಿಮ್ಮನ್ನು ಮನೋರಂಜನೆ ಮಾಡಲಿಕ್ಕೆ. ಸಾಜ್ ಎಸ್ ರೈ ಮತ್ತೆ Loukya S Rai, please come on the stage, my lovely niece. ಬರ್ಲಿ ಚಪ್ಪಾಳೆ. ನಂಗೆ ಗೊತ್ತಿರಲಿಲ್ಲ ಮಾರೆ, ಚಪ್ಪಾಳೆ ಮೇಲೆ ಸಹ ಟ್ಯಾಕ್ಸ್ ಬಿದ್ದಿದೆ ಅಂತ. ಕ್ಲಾಸ್ ತುಂಬಾ ಕಾಸ್ಟ್ಲಿ ಅಂತಲ್ಲ. Ready, one two three go. Okay, over to you guys.